ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 Kannada ಪ್ರಶ್ನೋತ್ತರಗಳು. Class 11 ಸಾಹಿತ್ಯ ಸಂಚಲನ ಕಾವ್ಯಭಾಗ ಅಧ್ಯಾಯ 2 ಅ ವಚನಗಳು ಅಲ್ಲಮಪ್ರಭು, ಅಲ್ಲಮಪ್ರಭುವಿನ ವಚನಗಳು. ಈ ಕಾವ್ಯಭಾಗದ ಪ್ರಶ್ನೋತ್ತರಗಳು. ಸಂದರ್ಭದೊಡನೆ ಸೂಚಿಸಿ ವಿವರಿಸಿ. ಪ್ರಶ್ನೆ 1, ಸಂದರ್ಭ 1. ಬಂಡಿಯ ಪೊಡೆ ಒರೆಯುವರು ಮಾನಸಿಯರು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ವಚನಗಳು ಭಾಗದ ಅಲ್ಲಮಪ್ರಭುವಿನ ಮೊದಲ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಭಕ್ತನಾದವನು ಪಂಚೇಂದ್ರಿಯಗಳ ಮೇಲೆ ನಿಯಂತ್ರಣ ಹೊಂದಿದವನಾಗಿರಬೇಕೆಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಅಲ್ಲಮಪ್ರಭು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಅಲ್ಲಮಪ್ರಭು ಈ ವಚನದಲ್ಲಿ ಪಂಚೇಂದ್ರಿಯಗಳ ನಿಯಂತ್ರಣವನ್ನು ಒತ್ತಿ ಹೇಳುತ್ತಾನೆ. ದೇಹವನ್ನು ಬಂಡಿಯ ಸುರುಳಿಯುತವಾಗಿ ಸಾಗಿ ಮುಕ್ತಿ ಪಥವನ್ನು ಮುಟ್ಟಬೇಕಾದರೆ ಅದು ಮೊದಲು ಪಂಚೇಂದ್ರಿಯಗಳನ್ನು ಗೆಲ್ಲಬೇಕು ಅಥವಾ ಪಂಚೇಂದ್ರಿಯಗಳನ್ನು ತನ್ನ ಹದ್ದು ಬಸ್ತಿನಲ್ಲಿಟ್ಟುಕೊಳ್ಳಬೇಕು. ಈ ದೇಹವೆಂಬ ತುಂಬಿದ ಬಂಡಿಯ ಕಾಲುಗಳೇ ಗಾಲಿ. ಈ ಬಂಡಿಯನ್ನು ಹೊಡೆಯುವರು ಐವರು ಮಾನಸಿಯರು. ಮಾನಸಿಯರು ಎಂದರೆ ಐದು ಇಂದ್ರಿಯಗಳು. ಅವೆಂದರೆ ಕಣ್ಣು, ಕಿವಿ, ಬಾಯಿ, ನಾಲ್ಗೆ, ತ್ವಚೆ ಮೀನ್ಸ್ ಚರ್ಮ. ಬಂಡಿ ಹೊಡೆಯುವ ಈ ಐವರು ಬಂಡಿಯ ಇಚ್ಛೆಯನ್ನರಿತು ಹೊಡೆಯಬೇಕು. ಇಲ್ಲದಿದ್ದರೆ ಬಂಡಿಯ ಅಚ್ಚು ಮುರಿಯುವುದು ಖಚಿತ. ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳದಿದ್ದರೆ ಈ ದೇಹವೇ ನಾಶವಾಗಿ ಹೋಗುತ್ತದೆ, ಮುಕ್ತಿಗೆ ಆಧಾರವಿಲ್ಲದಂತಾಗುತ್ತದೆ. ಅಲ್ಲಮಪ್ರಭು ಇದನ್ನು ವಿವರಿಸುತ್ತಾ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 2. ಮಳೆ ಭಕ್ತನೇ ಇಟ್ಟಾತ ಗುರುವೇ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ವಚನಗಳು ಭಾಗದ ಅಲ್ಲಮಪ್ರಭುವಿನ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನು ವಿಡಂಬಿಸುವ ಸಂದರ್ಭದಲ್ಲಿ ಅಲ್ಲಮಪ್ರಭು ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಅಲ್ಲಮಪ್ರಭು ಡಾಂಬಿಕ ಭಕ್ತನಾಗಲಿ ಅಥವಾ ಡಾಂಬಿಕ ಭಕ್ತರನ್ನಾಗಲಿ ನಂಬುವುದಿಲ್ಲ. ಬದಲಿಗೆ ಅಂಥವರನ್ನು ತುಂಬಾ ಕಟುವಾಗಿ ವಿಡಂಬಿಸುತ್ತಾನೆ. ಆಡಂಬರದ ಭಕ್ತಿ ಅಥವಾ ಯಾಂತ್ರಿಕ ಭಕ್ತಿ ಆತನಿಗೆ ಒಗ್ಗದ ಸಂಗತಿ. ಹೊಟ್ಟೆ ಮೇಲೆ ಅನ್ನದ ಗಂಟನ್ನು ಕಟ್ಟಿದ ಮಾತ್ರಕ್ಕೆ ಹಸಿವು ಹೋಗುವುದಿಲ್ಲ. ಹಾಗೆ ಅಂಗದ ಮೇಲೆ ಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಭಕ್ತನಾಗುವುದಿಲ್ಲ. ಇಟ್ಟ ಕಲ್ಲು ಪೊದೆ ಬೆಳೆದು ಅದರಲ್ಲಿ ಸಿಲುಕಿದ ಮಾತ್ರಕ್ಕೆ ಆ ಕಲ್ಲು ಲಿಂಗವಾಗುವುದಿಲ್ಲ, ಪೊದೆ ಭಕ್ತನಾಗುವುದಿಲ್ಲ, ಕಲ್ಲಿಟ್ಟಾತ ಗುರು ಆಗುವುದಿಲ್ಲ. ಇಂಥವರು ಡಾಂಬಿಕರ ಭಕ್ತರು. ಈ ಯಾಂತ್ರಿಕ ಭಕ್ತರನ್ನು, ಭಕ್ತಿಯನ್ನು ಅಲ್ಲಮಪ್ರಭುವಿಗೆ ನೋಡಲು ಆಗದು, ನೋಡಲು ನಾಚಿಕೆ. ಇದನ್ನು ವಿವರಿಸುತ್ತಾ ಅಲ್ಲಮಪ್ರಭು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 3. ನೀ ದೇವನಾದಡೆ ಎನ್ನ ನೇಕೆ ಸಲಹೆ. ನೀ ದೇವನಾದಡೆ ಎನ್ನ ನೇಕೆ ಸಲಹೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ವಚನಗಳು ಭಾಗದ ಅಲ್ಲಮಪ್ರಭುವಿನ ಮೊದಲು ವಚನದಿಂದ ಆಯ್ದುಕೊಳ್ಳಲಾಗಿದೆ. ದೇವರನ್ನೇ ಪ್ರಶ್ನಿಸುವ ಹಾಗೂ ತಾನೇ ದೇವರೆನ್ನುವ ದೈವವನ್ನು ಅಲ್ಲಮಪ್ರಭುವ ಅಭಿವ್ಯಕ್ತಿಪಡಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಅಲ್ಲಮಪ್ರಭುವಿನ ಅಪ್ಪಟ ವೈಚಾರಿಕ ಮನೋಭಾವ. ಆತ ಅಧ್ಯಾತ್ಮ ಜೀವಿಯಾದರೂ ದೇವರ ಅಸ್ತಿತ್ವವನ್ನು ವೈಚಾರಿಕ ನೆಲೆಯ ಮೇಲೆ ಕೊಂಡುಕೊಳ್ಳಲು ಪ್ರಯತ್ನಿಸಿದವನು. ದೇವರು ದಿನರಕ್ಷಕ ಎಂಬುದನ್ನು ಆತನ ವೈಚಾರಿಕ ಮನೋಭಾವ ಒಪ್ಪುವುದಿಲ್ಲ. ದೇವ ದಿನರಕ್ಷಕನಾಗಿದ್ದರೆ ಆತ ತನ್ನನ್ನು ಸಲುಹಬೇಕಾಗಿತ್ತು, ಆದರೆ ಸಲಹುತ್ತಿಲ್ಲ ಎನ್ನುವ ಅಲ್ಲಮಪ್ರಭು ದೇವರಾಗಿದ್ದರೆ ನನ್ನೇಕೆ ಸಲಹುಲಾರೆ ಎಂದು ಪ್ರಶ್ನಿಸುವ ಧೈರ್ಯ ತಾಳುತ್ತಾನೆ. ಅಷ್ಟೇ ಅಲ್ಲ, ನಾನು ನೀರಡಿಸಿದವರಿಗೆ ಬೊಗಸೆ ನೀರನ್ನು ಕೊಡಬಲ್ಲೆ, ಹಸಿದವರಿಗೆ ಒಂದು ತುತ್ತು ಅನ್ನ ಎಕ್ಕಬಲ್ಲೆ, ಆದರೆ ಇದು ದೇವರಿಂದ ಸಾಧ್ಯವಿಲ್ಲವಾದ್ದರಿಂದ ಆತ ದೇವನಲ್ಲ, ತಾನೇ ದೇವ ಎಂದು ಬಹು ನಿಷ್ಠುರವಾಗಿ ನುಡಿಯುತ್ತಾನೆ. ಆಗ ಅಲ್ಲಮಪ್ರಭು ಈ ಮೇಲಿನಂತೆ ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಅಲ್ಲಮಪ್ರಭುವಿನ ಅಂಕಿತ ಯಾವುದು? ಉತ್ತರ: ಅಲ್ಲಮಪ್ರಭುವಿನ ಅಂಕಿತ ಗುಹೇಶ್ವರ.
ಪ್ರಶ್ನೆ 2, ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕಾಲುಗಳು ಗಾಲಿಗೆ ಹೋಲಿಸಲಾಗಿದೆ. ಪ್ರಶ್ನೆ 3, ದೇಹ ಎಂಬುದು ಏನು? ಉತ್ತರ, ದೇಹ ಎಂಬುದು ತುಂಬಿದ ಬಂಡಿ. ದೇಹ ಎಂಬುದು ತುಂಬಿದ ಬಂಡಿ. ಪ್ರಶ್ನೆ 4, ಕಟ್ಟೋಗರದ ಮುಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಉತ್ತರ, ಕಟ್ಟೋಗರದ ಮುಟ್ಟೆಯನ್ನು ಅನ್ನದ ಗಂಟನ್ನು ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಪ್ರಶ್ನೆ 5, ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಹೇಳುತ್ತಾನೆ? ಉತ್ತರ, ಇಟ್ಟ ಕಲ್ಲು ಮೇಳೆ ಮೇಲೆ ಸಿಕ್ಕರೆ ಲಿಂಗವೇ ಎಂದು ಹೇಳುತ್ತಾನೆ. ಪ್ರಶ್ನೆ 6, ಹಸಿದಾಗ ಏನನ್ನು ನೀಡಬೇಕೆಂದು ಅಲ್ಲಮಪ್ರಭು ಹೇಳುತ್ತಾನೆ? ಉತ್ತರ, ಹಸಿದಾಗ ತುತ್ತ ಅನ್ನವನ್ನಾದರೂ ನೀಡಬೇಕೆಂದು ಅಲ್ಲಮಪ್ರಭು ಹೇಳುತ್ತಾರೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕಾಲು ಮತ್ತು ದೇಹವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕಾಲನ್ನು ಗಾಲಿಗೂ ದೇಹವನ್ನು ತುಂಬಿದ ಬಂಡಿಗೂ ಹೋಲಿಸಲಾಗಿದೆ. ಪ್ರಶ್ನೆ 2, ಯಾರನ್ನು ಕಂಡರೆ ಅಲ್ಲಮಪ್ರಭು ನಾಚುವೆನೆಂದು ಹೇಳುವನು? ಉತ್ತರ, ಆಡಂಬರದ ಹಾಗೂ ಯಾಂತ್ರಿಕ ಭಕ್ತರನ್ನು ಕಂಡರೆ ಅಲ್ಲಮಪ್ರಭು ನಾಚುವೆನೆಂದು ಹೇಳುವನು. ಪ್ರಶ್ನೆ 3, ಅಲ್ಲಮಪ್ರಭು ಏನನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ? ಉತ್ತರ, ಅಲ್ಲಂ ನೀರಡಿಸಿಯಾದಾಗ ನೀರನ್ನು ಹಾಗೂ ಹಸಿದಾಗ ತುತ್ತು ಅನ್ನವನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ. ಐದರ ವಾಕ್ಯದಲ್ಲಿ ಉತ್ತರಿಸಿ ಬರೆಯಿರಿ. ಪ್ರಶ್ನೆ 1, ದೇಹವೆಂಬ ಬಂಡಿಯನ್ನು ಹೇಗೆ ನಡೆಸಬೇಕೆಂದು ತಿಳಿಸಲಾಗಿದೆ? ಉತ್ತರ, ದೇಹವೆಂಬ ಬಂಡಿಯನ್ನು ಪಂಚೇಂದ್ರಿಯಗಳ ಅದರ ಇಚ್ಛೆಯನ್ನು ಅರಿತು ನಡೆಸಬೇಕೆಂದು ಹೇಳಲಾಗಿದೆ. ಏಕೆಂದರೆ ದೇಹದ ಇಚ್ಛೆಯನ್ನು ಅರಿತು ನಡೆಸದಿದ್ದರೆ ದೇಹದ ಬಂಡಿಯ ಅಚ್ಚು ಮುರಿಯುವುದು ಖಚಿತ. ಅಲ್ಲಂ ಇಲ್ಲಿ ಪಂಚೇಂದ್ರಿಯಗಳ ನಿಯಂತ್ರಣವನ್ನು ಒತ್ತಿ ಹೇಳಿದ್ದಾನೆ. ದೇಹ ಪಂಚೇಂದ್ರಿಯಗಳು ಎಳೆದತ್ತ ಹೋಗಬಾರದು, ಅದು ದೇಹದ ನಾಶಕ್ಕೆ ಕಾರಣ. ಪಂಚೇಂದ್ರಿಯಗಳೇ ದೇಹದ ಇಚ್ಛೆಗೆ ತಕ್ಕಂತೆ ದೇಹವನ್ನು ಸಾಗಿಸಿಕೊಂಡು ಹೋಗಬೇಕು. ದೇಹ ಪಂಚೇಂದ್ರಿಯಗಳನ್ನು ಗೆಲ್ಲಬೇಕಾದ ಪರಿಯಿದು. ಪ್ರಶ್ನೆ 2, ಆಡಂಬರದ ಭಕ್ತಿಯನ್ನು ಅಲ್ಲಂಗೆ ಹೇಗೆ ಖಂಡಿಸುತ್ತಾನೆ? ಉತ್ತರ, ಆಡಂಬರದ ಭಕ್ತಿಯನ್ನು ಅಲ್ಲಂ ತುಂಬಾ ಕಟ್ಟುವಾಗಿ ಖಂಡಿಸುತ್ತಾನೆ. ಅಂಗದ ಮೇಲೆ ಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಭಕ್ತನಾಗುವುದಿಲ್ಲ. ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಕ್ಕ ಮಾತ್ರಕ್ಕೆ ಲಿಂಗವಾಗುವುದಿಲ್ಲ.
ಮೇಳೆ ಭಕ್ತನಾಗುವುದಿಲ್ಲ, ಕಲ್ಲಿಟ್ಟಾತ ಗುರುವಾಗುವುದಿಲ್ಲ. ಇಂಥವನು ಡಾಂಬಿಕ ಭಕ್ತ. ಇಂಥವನ ಭಕ್ತಿ ಕೇವಲ ಆಡಂಬರದ ಭಕ್ತಿ, ಅದು ನಿಜವಾದ ಭಕ್ತಿಯಲ್ಲ ಎಂದು ಅಲ್ಲಮಪ್ರಭು ಆಡಂಬರದ ಭಕ್ತಿಯನ್ನು ಬಹುವೇ ಕಟ್ಟುವಾಗಿ ಖಂಡಿಸುತ್ತಾನೆ. ಪ್ರಶ್ನೆ 3, ಅಲ್ಲಮಪ್ರಭುವಿನ ವಚನಗಳ ಆಶಯಗಳೇನು? ಉತ್ತರ: ಅಲ್ಲಮಪ್ರಭುವಿನ ಇಲ್ಲಿನ ಮೂರು ವಚನಗಳು ವೈವಿಧ್ಯಮಯ ಭಿನ್ನ ಭಿನ್ನ ಆಶಯಗಳನ್ನು ಹೊಂದಿವೆ. ಆತನ ಮೊದಲನೇ ವಚನ ಭಕ್ತನಾದವನು ಪಂಚೇಂದ್ರಿಯಗಳ ಮೇಲೆ ಹಿಡಿತ ಸಾಧಿಸಬೇಕೆಂಬ ಆಶಯವನ್ನು ಹೊಂದಿದೆ. ಆತ ಎರಡನೇ ವಚನ ಆಡಂಬರದ ಯಾಂತ್ರಿಕ ಭಕ್ತಿಯನ್ನು ಕಟ್ಟುವಾಗಿ ಖಂಡಿಸುವ ಆಶಯವನ್ನು ಹೊಂದಿದೆ. ಮೂರನೇ ವಚನದ ದೇವರನ್ನು ಪ್ರಶ್ನಿಸುವ ಹಾಗೂ ತಾನೇ ದೇವರೆನ್ನುವ ದೈವವನ್ನು ತಾಳುವ ಅಲ್ಲಮನ ವೈಚಾರಿಕ ಮನೋಭಾವವನ್ನು ಆಶೆ ಹೊಂದಿದೆ. ವಚನಕಾರರ ಪರಿಚಯ. ಅಲ್ಲಮಪ್ರಭು 12ನೇ ಶತಮಾನದ ಪ್ರಮುಖ ವಚನಕಾರರ ಸರ್ವಶ್ರೇಷ್ಠ ಮಹಾನುಭಾವಿ. ಈತನ ಜೀವಿತ ಕಾಲ ಕ್ರಿಶಕ 1160. ಶಿವಮೊಗ್ಗ ಜಿಲ್ಲೆಯ ಬೆಳ್ಳಿಗಾವೆ ಈತನ ಜನ್ಮಸ್ಥಳ. ಯೌವನದಲ್ಲಿಯೇ ವಿರಕ್ತಯುತ ಮುಖ ಮಾಡಿ ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿ ಮದ್ದಳೆ ಬಾರಿಸುವ ಸೇವೆ ಮಾಡುತ್ತಿದ್ದ. ಶಿವನ ಧ್ಯಾನದಲ್ಲಿ ಆಸಕ್ತನಾಗಿ ಆಳವಾದ ಆತ್ಮಚಿಂತನೆ ನಡೆಸಿ ತನ್ನ ಜಾಣ್ಮೆಯನ್ನು ವಚನಗಳಲ್ಲಿ ಪ್ರಕಟಿಸಿದ್ದ. ಅಲ್ಲಮಪ್ರಭು ಅನುಭವ ಮಂಟಪದ ಅಧ್ಯಕ್ಷನಾಗಿದ್ದ. ಬಸವಣ್ಣ, ಅಕ್ಕಮಹಾದೇವಿ, ಚನ್ನಬಸವಣ್ಣ, ಸಕಲೇಶ್ ಮಾದರಸ್ ಮುಂತಾದ ಶರಣರಿಗೆ ಮಾರ್ಗದರ್ಶಕನಾಗಿದ್ದ. ಕೃತಿಗಳು. ಅಲ್ಲಮಪ್ರಭು ಅಸಂಖ್ಯಾತ ವಚನ ರಚನೆ ಮಾಡಿದ್ದಾನೆ. ಅದಲ್ಲದೆ ಕಾರಣ, ಹಸುಗೆ, ಮಂತ್ರಘೋಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕೆಲವು ಸ್ವರವಚನಗಳನ್ನು ಬರೆದಿದ್ದಾರೆ. ತಿರುಳು. ಅಲ್ಲಮಪ್ರಭುವಿನ ವಚನಗಳು ಪ್ರತಿಭಟನಾತ್ಮಕ, ವಿಚಾರಾತ್ಮಕ ಹಾಗೂ ವಿಮರ್ಶಾತ್ಮಕ ಅಂಶಗಳನ್ನೊಳಗೊಂಡು ಸತ್ಯಾನ್ವೇಷಣೆ ದಿಕ್ಕಿಗೆ ಕೊಂಡೊಯ್ಯುತ್ತವೆ. ಇಂಥ ಸಂದರ್ಭದಲ್ಲಿ ಅವನು ವೈಯಕ್ತಿಕ ಹಾಗೂ ಪದ ಪ್ರಯೋಗಗಳನ್ನು ನೇರವಾಗಿರುತ್ತವೆ ಹೇಳಲಿಚ್ಛಿಸಿದನು. ಅಳುಕದೆ ಹೇಳುವುದು ಅಲ್ಲಮಪ್ರಭುವಿನ ವಚನಗಳು ವೈಶಿಷ್ಟ್ಯ. ತಾನು ಪಡೆದ ಲೋಕಾನುಭವವನ್ನು ಇತರರಿಗೆ ಹಂಚುವ ಪ್ರಯತ್ನ ಮಾಡಿದ್ದಾನೆ. ದೇಹವನ್ನು ಖಂಡಿಸಿ ಹೋಲಿಸಿ ಅದನ್ನು ಆಳಲು ಪ್ರಯತ್ನ ಮಾಡುವ ಪಂಚೇಂದ್ರಿಯಗಳನ್ನು ಹದ್ದುಬಸ್ತಿನಲ್ಲಿರಿಸಿದರೆ ಅನಾಹುತಕ್ಕೆ ಆಹ್ವಾನಿಸಿದಂತೆ ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನು ಪ್ರಶ್ನಿಸುವ ಮನೋಭಾವನೆಯನ್ನು ಜೊತೆಗೆ ಶರಣು ಹಾಗೂ ಆರಾಧನೆ ನಡುವಿನ ವ್ಯತ್ಯಾಸವನ್ನು ಖಂಡಿಸುವ ಪ್ರವೃತ್ತಿ ಇದೆ.
ದೇವರನ್ನೇ ಪ್ರಶ್ನಿಸುವ ಹಾಗೂ ನಾನೇ ದೇವರನ್ನು ಧೈರ್ಯ ಇವನ ವಚನಗಳಲ್ಲಿ ಕಂಡು ಬರುತ್ತದೆ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe, share ಮಾಡಿ, ಲೈಕ್ ಮಾಡಿ. Admission open. Summer vacation class admission open. ಬೇಸಿಗೆ ರಜೆ ತರಗತಿಗಳು ಪ್ರಾರಂಭವಾಗಿವೆ ಹಾಗೂ regular classes in every year. Class 10th Kannada medium and English medium, class 9th, class 8th, class 7th, class 6th, 5th, 4th, Navodaya Sainik Kittur coaching and all competitive exam coaching, Kannada medium and English medium. Spoken English class, PUC first second arts coaching available, PUC first second commerce accountancy coaching available, PUC first second science available. Expert Career Academy Vijayapura, address opposite Sainik School, first gate, Habib Nagar, Shastri Nagar, Road, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. Thank you.